ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಕುಂಭಕರ್ಣ ವಧೆ ಎಂಬ 67ನೆಯ ಅಧ್ಯಾಯಕ್ಕೆ ಸ್ವಾಗತ. ಅನಂತರ ಅಂಗದನ ಬುದ್ಧಿವಾದವನ್ನು ಕೇಳಿ ಆ ವಾನರರು ದೃಢ ಬುದ್ಧಿಯಿಂದ ರಣರಂಗಕ್ಕೆ ಹಿಂತಿರುಗಿದರು. ತಾವು ಸಾಯುತ್ತೇವೆಂದು ನಿಶ್ಚಯಿಸಿ ಪರ್ವತ ಶಿಖರಗಳನ್ನು ವೃಕ್ಷಗಳನ್ನು ಹೊತ್ತು ಕುಂಭಕರ್ಣನ ಮುಂದೆ ನುಗ್ಗಿದರು. ಕುಂಭಕರ್ಣನು ಗದೆಯನ್ನು ಬೀಸುತ್ತಾ ಒಂದೊಂದು ಹೊಡೆತಕ್ಕೆ ಸಾವಿರ ಗಟ್ಟಲೆ ಕಪಿಗಳನ್ನು ವಧಿಸುತ್ತಿದ್ದನು. ಮಧ್ಯದಲ್ಲಿ ಒಂದೊಂದು ಬಾರಿಗೆ 10, 20, 30 ವಾನರನ್ನು ಕೈಯಿಂದ ಹಿಡಿದು ಬಾಯಿಗೆ ಎಸೆದುಕೊಂಡು ನುಂಗುತ್ತಿದ್ದನು. ಗರುಡನು ಸರ್ಪಗಳನ್ನು ಕೊಂದು ತಿನ್ನುವಂತೆ ಆ ರಾಕ್ಷಸನು ಕಪಿಗಳನ್ನು ಭಕ್ಷಿಸುತ್ತಾ ಕೊಲ್ಲುತ್ತಾ ಮುನ್ನುಗ್ಗಿದನು. ಆಗ ವಾನರೋತ್ತಮನಾದ ದ್ವಿವಿಧನು ಒಂದು ಗಿರಿಶೃಂಗವನ್ನು ಕಿತ್ತು ತಂದು ಕುಂಭಕರ್ಣನ ಮೇಲೆ ಎಸೆದನು. ಅದು ಗುರಿತಪ್ಪಿ ದೈತ್ಯರ ಸೈನ್ಯದ ಮೇಲೆ ಬಿದ್ದು ಅನೇಕ ಮಂದಿ ದೈತ್ಯರು, ರಥಗಳು, ಆನೆಗಳು ಮತ್ತು ಕುದುರೆಗಳು ನುಚ್ಚು ನೂರಾದವು. ಸಮರ ಭೂಮಿಯು ರಕ್ತದಿಂದ ತುಂಬಿ ಹೋಯಿತು. ಅಷ್ಟರಲ್ಲಿ ಹನುಮಂತನು ಒಂದು ಪರ್ವತ ಶಿಖರವನ್ನು ವೇಗದಿಂದ ಬೀಸಿ ಕುಂಭಕರ್ಣನ ಮೇಲೆ ಎಸೆದನು. ಅದರ ರಭಸಕ್ಕೆ ಆ ರಾಕ್ಷಸನ ದೇಹದಲ್ಲಿ ಗಾಯವಾಗಿ ರಕ್ತವು ಧಾರಾಕಾರವಾಗಿ ಸುರಿಯಿತು. ಆಗ ಕುಪಿತನಾದ ಆ ದೈತ್ಯನು ಭಯಂಕರವಾದ ತ್ರಿಶೂಲವನ್ನು ಎತ್ತಿ ಹನುಮಂತನ ಎದೆಯನ್ನು ತಿವಿದನು. ಆಗ ಹನುಮಂತನು ಅದರ ಪೆಟ್ಟನ್ನು ತಾಳಲಾರದೆ ಪ್ರಳಯ ಕಾಲದ ಮೇಘದಂತೆ ಚೀತ್ಕಾರ ಮಾಡಿದನು. ರಾಕ್ಷಸ ಸೈನ್ಯಕ್ಕೆ ಆನಂದವಾಯಿತು. ಕಪಿ ಸೈನ್ಯವು ಭಯದಿಂದ ಓಡತೊಡಗಿತು. ಓಡುತ್ತಿದ್ದ ಕಪಿಸೇನೆಯನ್ನು ನೀಲನು ತಡೆದು ನಿಲ್ಲಿಸಿ ಒಂದು ಶಿಖರವನ್ನು ಕುಂಭಕರ್ಣನ ಮೇಲೆ ಎಸೆದನು. ಆಗ ಕುಂಭಕರ್ಣನು ತನ್ನ ಕಡೆಗೆ ವೇಗದಿಂದ ಬರುತ್ತಿದ್ದ ಪರ್ವತ ಶಿಖರವನ್ನು ಕೈಯಿಂದ ಗುದ್ದಲು ಅದು ಪುಡಿ ಪುಡಿಯಾಯಿತು. ಆಗ ಋಷಭ, ಶರಭ, ನೀಲ, ಗವಾಕ್ಷ, ಗಂಧಮಾದನ ಎಂಬ 5 ಮಂದಿಯು ವೃಕ್ಷಗಳನ್ನು ಶೈಲಗಳನ್ನು ಕುಂಭಕರ್ಣನ ಮೇಲೆ ಎಸೆಯುತ್ತಾ ಕೈಯಿಂದ ಗುದ್ದುತ್ತಾ ಕಾಲಿನಿಂದ ಒದೆಯುತ್ತಾ ಪೀಡಿಸಿದರು. ಆದರೆ ಕುಂಭಕರ್ಣನಿಗೆ ಮೈಯನ್ನು ತಡವರಿಸಿದಂತಾಯಿತೇ ಹೊರತು ಅದರಿಂದ ಯಾವ ಹಿಂಸೆಯೂ ಆಗಲಿಲ್ಲ. ಅವನು ಕುಪಿತನಾಗಿ ಋಷಭನನ್ನು ಎರಡು ಕೈಗಳಿಂದಲೂ ಹಿಡಿದು ಅಮುಕಿದನು. ಆ ಪೆಟ್ಟನ್ನು ತಡೆದುಕೊಳ್ಳಲಾರದೆ ಋಷಭನು ರಕ್ತವನ್ನು ಕಾರುತ್ತಾ ಬಿದ್ದನು. ಅನಂತರ ಕುಂಭಕರ್ಣನು ಶರಭನನ್ನು ಗುದ್ದಿ ನೀಲನನ್ನು ಮೊಣಕಾಲಿನಿಂದ ತಿವಿದು ಗವಾಕ್ಷನನ್ನು ಅಪ್ಪಳಿಸಿ ಗಂಧಮಾದನನ್ನು ಕಾಲಿನಿಂದ ಒದ್ದನು.
ಅವರೆಲ್ಲರೂ ರಕ್ತವನ್ನು ಕಾರುತ್ತಾ ರಕ್ತಮಯ ದೇಹವುಳ್ಳವರಾಗಿ ಅರಳಿದ ಮುತ್ತುಗದ ಮರಗಳಂತೆ ತತ್ತರಿಸಿ ಬಿದ್ದರು. ಆಗ ಕಪಿವೀರರು ಬಹು ಕೋಪದಿಂದ ನುಗ್ಗಿ ಕುಂಭಕರ್ಣನ ದೇಹದ ಮೇಲೆ ಹತ್ತಿ ಕುಳಿತು ನಾನಾ ಬಗೆಯಲ್ಲಿ ಅವನನ್ನು ಹಿಂಸೆಪಡಿಸಲಾರಂಭಿಸಿದರು. ಸಾವಿರಾರು ಕಪಿಗಳು ಅವನ ದೇಹದ ಮೇಲೆ ಕುಳಿತು ಕಚ್ಚುತ್ತಾ ಪರಚುತ್ತಾ ಒದೆಯುತ್ತಾ ತಿವಿಯುತ್ತಾ ಇದ್ದರೂ ಕುಂಭಕರ್ಣನು ಲೆಕ್ಕಿಸಲಿಲ್ಲ. ನಾನಾ ವೃಕ್ಷಗಳಿಂದ ಶೋಭಿಸುವ ಮಹಾಪರ್ವತದಂತೆ ಕಂಗೊಳಿಸುತ್ತಿದ್ದನು. ಅವನು ಕೋಪದಿಂದ ಆ ಕಪಿಗಳನ್ನು ಬಾಯಲ್ಲಿ ಎಸೆದುಕೊಳ್ಳಲು ಕೆಲವರು ಅವನ ಮೂಗಿನ ಸಂದಿಯಿಂದ ಹೊರಗೆ ಬಂದರು. ಹೀಗೆ ಕುಂಭಕರ್ಣನು ಎಲ್ಲೆಲ್ಲಿಯೂ ರಕ್ತ ಮಾಂಸಗಳಿಂದ ಸಮರಾಂಗಣವು ಕೊಚ್ಚೆಯಾಗುವಂತೆ ಮಾಡಿಬಿಟ್ಟನು. ವಜ್ರಹಸ್ತನಾದ ಇಂದ್ರನಂತೆಯೂ ಪಾಶಹಸ್ತನಾದ ಯಮನಂತೆಯೂ ಆ ರಾಕ್ಷಸನು ತ್ರಿಶೂಲ ಹಸ್ತನಾಗಿ ರಣರಂಗದಲ್ಲಿ ಮೆರೆದನು. ಬೇಸಿಗೆಯಲ್ಲಿ ಕಾಳ್ಗಿಚ್ಚು ಒಣಗಿದ ಕಾಡನ್ನು ಎಷ್ಟು ರಭಸದಿಂದ ಸುಟ್ಟು ನಾಶಪಡಿಸುವುದೋ ಅಷ್ಟು ರಭಸದಿಂದ ಆತನು ಕಪಿಸೇನೆಯನ್ನು ಕೊಂದು ಹಾಕಿದನು. ಅಷ್ಟರಲ್ಲಿ ಅಂಗದನು ಮಹಾಕ್ರೋಧದಿಂದ ಒಂದು ದೊಡ್ಡ ಗಿರಿಶೃಂಗವನ್ನು ಕಿತ್ತು ತಂದು ಕುಂಭಕರ್ಣನ ಶಿರಸ್ಸಿನ ಮೇಲೆ ಎಸೆಯಲು ಆತನು ಅತ್ಯಂತ ಕೋಪದಿಂದ ಶೂಲವನ್ನೆತ್ತಿ ಅಂಗದನ ಮೇಲೆ ಬೀಸಿದನು. ಅಷ್ಟರಲ್ಲಿ ಆ ವಾನರ ಶ್ರೇಷ್ಠನು ಲಾಘವಾತಿಶಯದಿಂದ ಮೇಲಕ್ಕೆ ನೆಗೆದು ಶೂಲದ ಪೆಟ್ಟನ್ನು ತಪ್ಪಿಸಿಕೊಂಡನು. ಆಮೇಲೆ ಅಂಗದನು ಕುಂಭಕರ್ಣನ ಎದೆಯನ್ನು ಗುದ್ದಲು ಆ ರಾಕ್ಷಸನು ಎಡಗೈಯಿಂದ ಅಂಗದನನ್ನು ಅಪ್ಪಳಿಸಿ ಅವನು ಮೂರ್ಛೆ ಹೋಗುವಂತೆ ಮಾಡಿದನು. ತರುವಾಯ ತನ್ನ ತ್ರಿಶೂಲವನ್ನು ತಿರುಗಿಸುತ್ತಾ ಕುಂಭಕರ್ಣನು ಸುಗ್ರೀವನ ಮೇಲೆ ನುಗ್ಗಿ ಹೋದನು. ಆಗ ಸುಗ್ರೀವನು ಒಂದು ಗಿರಿಶೃಂಗವನ್ನು ಕಿತ್ತು ತಂದು, ಎಲೈ ಕುಂಭಕರ್ಣ, ನೀನು ಶೂರನೇ ಹೌದು, ಈ ಕಪಿಗಳನ್ನು ಸಂಹರಿಸಿ ಮಹತ್ತರವಾದ ಕೀರ್ತಿಯನ್ನು ಪಡೆದೆ. ಆದರೆ ಇವರು ಸಾಮಾನ್ಯರಾದ ಕಪಿಗಳು, ಇವರ ಮೇಲೆ ನಿನ್ನ ಪೌರುಷವನ್ನೇನು ತೋರಿಸುತ್ತೀಯೇ? ನನ್ನ ಕಡೆಗೆ ತಿರುಗು ಎಂದನು. ಆಗ ಕುಂಭಕರ್ಣನು, ಎಲೈ ಸುಗ್ರೀವ, ನೀನು ಬ್ರಹ್ಮನ ಪೌತ್ರ, ವೃಕ್ಷರಜಸ್ಸಿನ ಪುತ್ರ, ಆದ್ದರಿಂದ ಹೀಗೆ ಜಂಬ ಹೊಡೆಯುತ್ತೀಯೇ ಎಂದನು. ಆಗ ಸುಗ್ರೀವನು ಗಿರಿಶೃಂಗವನ್ನು ರಾಕ್ಷಸನ ಎದೆಗೆ ಗುರಿಯಿಟ್ಟು ಬೀಸಿ ಹೊಡೆಯಲು ಕುಂಭಕರ್ಣನು ಗಾಯ ಹೊಂದಿ ಬಳಲಿದನು. ಅನಂತರ ಅತ್ಯಂತ ಕೋಪದಿಂದ ಆ ರಾಕ್ಷಸನು ಸುಗ್ರೀವನನ್ನು ಕೊಲ್ಲಬೇಕೆಂದೆಣಿಸಿ ಶೂಲವನ್ನು ಎತ್ತಲು ಅಷ್ಟರಲ್ಲಿ ಹನುಮಂತನು ನೆಗೆದು ಬಂದು ಅವನ ಕೈಯಿಂದ ಶೂಲವನ್ನು ಕಸಿದು ತನ್ನ ಮೊಣಕಾಲಿಗೆ ಕೊಟ್ಟು ಮುರಿದೊಗೆದನು. ಅದನ್ನು ಕಂಡು ಕಪಿಸೈನ್ಯವು ಆನಂದದಿಂದ ಉಕ್ಕಡಿಸಿತು. ರಾಕ್ಷಸ ಸೈನ್ಯವು ವ್ಯಥೆಪಟ್ಟಿತು. ಆಗ ಕುಂಭಕರ್ಣನು ಲಂಕೆಯ ಬಳಿಯಲ್ಲಿದ್ದ ಒಂದು ಪರ್ವತ ಶಿಖರವನ್ನು ಕಿತ್ತು ಸುಗ್ರೀವನ ಮೇಲೆ ಹಾಕಲು ಸುಗ್ರೀವನು ಆ ಪೆಟ್ಟನ್ನು ತಡೆಯಲಾರದೆ ಮೂರ್ಛಿತನಾಗಿ ಬಿದ್ದನು. ಕೂಡಲೇ ಕುಂಭಕರ್ಣನು ಅವನ ಬಳಿಗೆ ಧಾವಿಸಿ ಬಂದು, ಈ ಕಪಿರಾಜನನ್ನು ಅಪಹರಿಸಿದರೆ ಕಪಿಸೈನ್ಯವೆಲ್ಲವೂ ಸೋತ ಹಾಗೆಯೇ ಸರಿ ಎಂದು ಭಾವಿಸಿ ಎರಡು ಕೈಗಳಿಂದಲೂ ಆ ಸುಗ್ರೀವನನ್ನು ಹೊತ್ತುಕೊಂಡು ಲಂಕಾಭಿಮುಖವಾಗಿ ಹೊರಟನು. ಅದನ್ನು ನೋಡುತ್ತಿದ್ದ ದೇವತೆಗಳು ಹಾಹಾಕಾರ ಮಾಡಿದರು. ಕಪಿ ಸೈನ್ಯವು ಭಯದಿಂದ ದಿಗ್ಮೂಢವಾಯಿತು. ಆ ಸಮಯದಲ್ಲಿ ಹನುಮಂತನು ಹೀಗೆ ಚಿಂತಿಸಿದನು: ಈ ಕಪಿರಾಜನನ್ನು ರಾಕ್ಷಸನು ಹೊತ್ತುಕೊಂಡು ಹೋಗುತ್ತಿರುವನಲ್ಲ, ಈಗ ನಾನೇನು ಮಾಡಲಿ? ನಾನು ಪರ್ವತಾಕಾರನಾಗಿ ದೇಹವನ್ನು ಬೆಳೆಸಿಕೊಂಡು ಆ ಕುಂಭಕರ್ಣನನ್ನು ಕೊಂದು ಹಾಕಲೆ? ಅಥವಾ ಸುಗ್ರೀವನಿಗೆ ಎಚ್ಚರವಾದರೆ ಆ ವೀರನೇ ತನ್ನನ್ನು ಬಿಡಿಸಿಕೊಳ್ಳಲು ಸಮರ್ಥನಾಗುವನು. ನಾನು ಅವನನ್ನು ಬಿಡಿಸಿದರೆ ಸುಗ್ರೀವನ ಕೀರ್ತಿಗೆ ಕಳಂಕ ಬಂದೀತು. ರಾಜನನ್ನು ಸೇವಕನು ಬಿಡಿಸಬೇಕಾಯಿತೆಂದು ಲೋಕದಲ್ಲಿ ಅಪಯಶಸ್ಸು ಬರುವುದು. ಆದ್ದರಿಂದ ಒಂದು ಮುಹೂರ್ತ ಕಾಲ ಕಾದು ನೋಡುವೆನು. ಸುಗ್ರೀವನು ತನ್ನನ್ನು ಬಿಡಿಸಿಕೊಳ್ಳುವನೋ ಇಲ್ಲವೋ ಎಂದು ವಿಚಾರ ಮಾಡಿ ಅನಂತರ ಮುಂದಿನ ಕರ್ತವ್ಯವನ್ನು ನಿರ್ಣಯಿಸುವೆನು. ಅದುವರೆಗೆ ಈ ಕಪಿಸೈನ್ಯಕ್ಕೆ ಧೈರ್ಯ ಹೇಳಿ ತಡೆದು ನಿಲ್ಲಿಸುತ್ತೇನೆ ಎಂದು ಆಲೋಚಿಸಿ ಕಪಿಗಳಿಗೆ ಸಮಾಧಾನವನ್ನು ಹೇಳಿ ಅವರಲ್ಲಿ ಧೈರ್ಯವನ್ನು ಹುಟ್ಟಿಸುತ್ತಿದ್ದನು. ಇತ್ತ ಕುಂಭಕರ್ಣನು ಸುಗ್ರೀವನನ್ನು ತನ್ನ ಬಾಹುಗಳಿಂದ ಹಿಡಿದುಕೊಂಡು ಲಂಕೆಯನ್ನು ಪ್ರವೇಶಿಸಿದನು. ರಾಕ್ಷಸ ಸ್ತ್ರೀಯರು ಸಂತೋಷದಿಂದ ಉಪ್ಪರಿಗೆಗಳಲ್ಲಿ ನಿಂತು ಕುಂಭಕರ್ಣನ ಮೇಲೆ ಪುಷ್ಪವೃಷ್ಟಿಯನ್ನು ಸುರಿಸುತ್ತಿದ್ದರು. ಅಷ್ಟರಲ್ಲಿ ರಾಜಬೀದಿಯಲ್ಲಿ ಬೀಸುತ್ತಿದ್ದ ತಂಗಾಳಿಯಿಂದ ಸುಗ್ರೀವನಿಗೆ ಮೂರ್ಛೆ ತಿಳಿದು ಎಚ್ಚರವಾಯಿತು. ಆ ಪರಾಕ್ರಮಿಯು, ಈಗ ಏನು ಮಾಡಲಿ? ಕಪಿಗಳಿಗೆ ಸಂತೋಷವಾಗುವಂತೆ ಒಂದು ಸಾಹಸವನ್ನು ನಾನು ತೋರಿಸಲೇಬೇಕು ಎಂದು ಚಿಂತಿಸಿದನು. ಕೂಡಲೇ ಆ ಧೀರನು ತನ್ನ ತೀಕ್ಷ್ಣವಾದ ಉಗುರುಗಳಿಂದ ಕುಂಭಕರ್ಣನ ರೆಕ್ಕೆಯನ್ನು ಪರಚಿ ಕಲ್ಲುಗಳಿಂದ ಅವನ ಎರಡು ಕಿವಿಗಳನ್ನು ಮೂಗನ್ನು ಕಚ್ಚಿ ತುಂಡರಿಸಿದನು. ಆಗ ಆ ರಾಕ್ಷಸನು ಚೀತ್ಕಾರ ಮಾಡುತ್ತಾ ಸಿಟ್ಟಿನಿಂದ ಸುಗ್ರೀವನನ್ನು ಎತ್ತಿ ನೆಲಕ್ಕೆ ಅಪ್ಪಳಿಸಿ ಎಸೆದನು. ಸುತ್ತಲೂ ಇದ್ದ ರಾಕ್ಷಸರು ಸುಗ್ರೀವನನ್ನು ಆಯುಧಗಳಿಂದ ಹೊಡೆಯತೊಡಗಿದರು. ಆದರೆ ಮಹಾಬಲಶಾಲಿಯಾದ ಸುಗ್ರೀವನು ಅವರೆಲ್ಲರನ್ನೂ ತಳ್ಳಿ ಆಕಾಶ ಮಾರ್ಗಕ್ಕೆ ನೆಗೆದು ಗರ್ಜಿಸುತ್ತಾ ಶ್ರೀರಾಮನ ಬಳಿಗೆ ಬಂದು ಸೇರಿದನು. ಇತ್ತ ಕಿವಿ ಮೂಗುಗಳನ್ನು ಕಳೆದುಕೊಂಡ ಕುಂಭಕರ್ಣನ ಶರೀರದ ಮೇಲೆ ರಕ್ತವು ಧಾರಾಕಾರವಾಗಿ ಸುರಿಯುತ್ತಿರಲು ಅವನು ಗಿರಿ ನದಿಗಳಿಂದ ಕೂಡಿದ ಪರ್ವತದಂತೆ ಒಪ್ಪುತ್ತಿದ್ದನು. ಆತನು ಅತ್ಯಂತ ಕ್ರುದ್ಧನಾಗಿ ಸಕಲ ವಾನರ ಸೈನ್ಯವನ್ನು ನಾಶಪಡಿಸಬೇಕೆಂದು ನಿಶ್ಚಯಿಸಿ ಪುನಃ ಯುದ್ಧಭೂಮಿಗೆ ಹಿಂದಿರುಗಿದನು. ತ್ರಿಶೂಲವು ಹನುಮಂತನಿಂದ ಭಗ್ನವಾದ ಕಾರಣ ಒಂದು ಘೋರವಾದ ಮುದ್ಗರವನ್ನು ಕೈಯಲ್ಲಿ ಹಿಡಿದು ಅದರಿಂದ ವಾನರ ಸೇನೆಯನ್ನು ಬಡಿಯುತ್ತಾ ಪ್ರಳಯ ಕಾಲಾಗ್ನಿಯಂತೆ ವಾನರರನ್ನು ಭಲ್ಲೂಕಗಳನ್ನು ತಿಂದು ನಾಶಪಡಿಸಿದನು. ಮೈಮೇಲೆ ಪ್ರಜ್ಞೆಯಿಲ್ಲದ್ದರಿಂದ ಕೆಲವು ವೇಳೆ ತನ್ನ ಕಡೆಯ ರಾಕ್ಷಸರನ್ನೇ ಕೊಲ್ಲುತ್ತಿದ್ದನು, ಅವರನ್ನು ತಿಂದು ಬಿಡುತ್ತಿದ್ದನು. ಅವನ ಪ್ರಹಾರಗಳನ್ನು ತಡೆಯಲಾರದೆ ಕಪಿಗಳು ಶ್ರೀರಾಮನಿಗೆ ಶರಣು ಹೋದವು.
ಆ ಸಮಯದಲ್ಲಿ ಕುಂಭಕರ್ಣನ ಭಯಂಕರ ಕೃತ್ಯಗಳನ್ನು ನೋಡಿ ಸುಮಿತ್ರಾ ಪುತ್ರನಾದ ಲಕ್ಷ್ಮಣನು ಕ್ರುದ್ಧನಾಗಿ ಅವನನ್ನು ಎದುರಿಸಿ 7 ಬಾಣಗಳನ್ನು ಕುಂಭಕರ್ಣನ ಶರೀರದಲ್ಲಿ ನೆಟ್ಟನು. ಆ ರಾಕ್ಷಸನು ಅವುಗಳನ್ನು ಗಣನೆಗೆ ತೆಗೆದುಕೊಳ್ಳಲಿಲ್ಲ. ಲಕ್ಷ್ಮಣನು ಶರಜಾಲಗಳನ್ನು ಕುಂಭಕರ್ಣನ ಮೇಲೆ ಬಿಡತೊಡಗಿದನು. ಆಗ ರಾಕ್ಷಸನು, ಎಲೈ ಲಕ್ಷ್ಮಣ, ನಾನು ಕೋಪಗೊಂಡರೆ ಯಮನೂ ಸಹ ಹೆದರಿ ನಡುಗುವನು. ಅಂಥ ನನ್ನೊಡನೆ ನಿರ್ಭೀತಿಯಿಂದ ಯುದ್ಧಕ್ಕೆ ಬಂದ ನೀನು ವೀರನೆಂದು ಸ್ಪಷ್ಟವಾಯಿತು. ಮೃತ್ಯುವಿನಂತಿರುವ ನನ್ನೆದುರಿಗೆ ಜನರು ಬಂದು ನಿಲ್ಲುವುದಕ್ಕೆ ಭೀತಿ ಪಡುವರು. ಇನ್ನು ಯುದ್ಧ ಮಾಡುವುದುಂಟೆ? ದೇವೇಂದ್ರನು ಕೂಡ ನನ್ನೆದುರಿಗೆ ನಿಂತು ಯುದ್ಧ ಮಾಡಲಾರದೆ ಹೋದನು. ಒಳ್ಳೆಯದು, ನೀನು ಹುಡುಗ, ಆದರೂ ಪರಾಕ್ರಮಿ ಎಂದು ಒಪ್ಪುತ್ತೇನೆ. ಆದರೆ ನನಗೆ ನಿನ್ನೊಡನೆ ಯುದ್ಧ ಮಾಡಲು ಇಚ್ಛೆಯಿಲ್ಲ. ನಿನ್ನ ಅಣ್ಣನಾದ ರಾಮನೇ ನನಗೆ ಪರಮ ವೈರಿ. ಅವನೊಡನೆ ಯುದ್ಧ ಮಾಡುವುದಕ್ಕೋಸ್ಕರ ಅವನನ್ನು ಹುಡುಕುತ್ತಿದ್ದೇನೆ. ಅವನನ್ನು ಕಳಿಸು ಎಂದನು. ಆಗ ಲಕ್ಷ್ಮಣನು, ರಾಕ್ಷಸ, ನೀನು ಹೇಳುವುದೇನೋ ಸತ್ಯವೇ ಹೌದು. ದೇವೇಂದ್ರಾದಿಗಳು ನಿನ್ನೊಡನೆ ನಿಲ್ಲಲಾರರು. ಅಗೋ, ಅಲ್ಲಿ ಕಾಣುತ್ತಿರುವವನೇ ಶ್ರೀರಾಮ, ಪರ್ವತದಂತೆ ಅಚಲನಾಗಿ ನಿಂತಿದ್ದಾನೆ ನೋಡು ಎಂದನು. ಕುಂಭಕರ್ಣನು ಲಕ್ಷ್ಮಣನ ನುಡಿಗಳನ್ನು ಕಿವಿಗೆ ಹಾಕಿಕೊಳ್ಳದೆ ಭೂಮಿಯನ್ನು ಸೀಳುವನೋ ಎಂಬಂತೆ ಶ್ರೀರಾಮನ ಕಡೆಗೆ ನುಗ್ಗಿದನು. ಆಗ ಶ್ರೀರಾಮನು ನಿಶಿತವಾದ ಅಸ್ತ್ರಗಳನ್ನು ಬಿಟ್ಟು ಕುಂಭಕರ್ಣನ ಎದೆಯಲ್ಲಿ ನೆಟ್ಟನು. ಅವುಗಳಿಂದ ಯಾತನೆಯಾಗಲು ರಾಕ್ಷಸನು ಬೆಂಕಿಯ ಕಿಡಿಗಳನ್ನುಗುಳುತ್ತಾ ಕಪಿಗಳನ್ನು ಬೆದರಿಸುತ್ತಾ ಶ್ರೀರಾಮನನ್ನು ಅಟ್ಟಿಸಿಕೊಂಡು ಹೋದನು. ಆಗ ರಾಘವನು ಅನೇಕ ಶರಗಳನ್ನೆಸೆದು ರಾಕ್ಷಸನ ಕೈಯಲ್ಲಿದ್ದ ಆಯುಧವನ್ನು ತುಂಡು ಮಾಡಲು ಆತನು ತನ್ನ ಮುಷ್ಟಿಯಿಂದಲೂ ಪಾದಗಳಿಂದಲೂ ಹೊಡೆದಾಡುವುದಕ್ಕೆ ಆರಂಭಿಸಿದನು. ಶ್ರೀರಾಮನ ಬಾಣಗಳಿಂದ ಅವನ ದೇಹವೆಲ್ಲವೂ ರಕ್ತಮಯವಾಯಿತು. ಅವನು ಅತ್ಯಂತ ಕೋಪದಿಂದ ಒಂದು ಪರ್ವತ ಶಿಖರವನ್ನೆತ್ತಿ ಶ್ರೀರಾಮನ ಮೇಲೆ ಎಸೆದನು. ಆಗ ರಾಘವನು 7 ಬಾಣಗಳಿಂದ ಅದನ್ನು ಮಧ್ಯ ಮಾರ್ಗದಲ್ಲಿ ಕತ್ತರಿಸಿ ಕೆಡಹಿದನು. ವಿಶಾಲವಾದ ಆ ಪರ್ವತ ಶಿಖರವು ಕೆಳಕ್ಕೆ ಬೀಳುವಾಗ 200 ಮಂದಿ ಕಪಿಗಳನ್ನು ತನ್ನ ಭಾರದಿಂದ ಸಂಹರಿಸಿತು. ಆಗ ಧರ್ಮಾತ್ಮನಾದ ಲಕ್ಷ್ಮಣನು ಕಪಿಗಳನ್ನು ಉದ್ದೇಶಿಸಿ, ಎಲೈ ಕಪಿವೀರರೇ, ಈ ರಾಕ್ಷಸನು ರಕ್ತಪಾನದಿಂದ ಮತ್ತನಾಗಿ ತನ್ನ ಕಡೆಯ ರಾಕ್ಷಸರಾರು, ಶತ್ರುಗಳಾದ ಕಪಿಗಳು ಯಾರು ಎಂಬುದನ್ನು ಅರಿಯದೆ ಕೈಗೆ ಸಿಕ್ಕಿದವರನ್ನು ಎಳೆದು ತಿನ್ನುತ್ತಿದ್ದಾನೆ. ನೀವು ಈತನ ಶರೀರದ ಮೇಲೆ ಹತ್ತಿ ಕುಳಿತುಕೊಳ್ಳಿರಿ. ಕಪಿ ನಾಯಕರು ಈತನ ಸುತ್ತಲೂ ಯೋಗ್ಯ ಸ್ಥಳದಲ್ಲಿ ಕಾದು ನಿಂತಿರಲಿ. ಈತನು ಶ್ರೀರಾಮನ ಶರಗಳಿಂದ ಕತ್ತರಿಸಲ್ಪಟ್ಟಾಗ ಉರುಳಿ ಬಿದ್ದು ನಿಷ್ಕಾರಣವಾಗಿ ಇತರ ಕಪಿಗಳನ್ನು ದೇಹಭಾರದಿಂದ ಕೊಂದು ಬಿಡಬಹುದು.
ದೇಹವು ಕಪಿಗಳಿಂದ ಭಾರವಾಗಿದ್ದರೆ ದೂರಕ್ಕೆ ಉರುಳಿ ಬೀಳುವುದಿಲ್ಲ. ಸುತ್ತಲೂ ನಿಂತಿರುವ ಕಪಿನಾಯಕರು ದೇಹವನ್ನು ಹಿಡಿದು ನಿಲ್ಲಿಸಬಹುದು ಎಂದರು. ಆಗ ಕಪಿಗಳು ಹಾರುತ್ತಾ ಬಂದು ಕುಂಭಕರ್ಣನ ಮೇಲೆ ಹತ್ತಿ ಕುಳಿತರು. ಆಗ ರಾಕ್ಷಸನು ಕೋಪಗೊಂಡು ಮದ್ದಾನೆಯು ಮಾವುತರನ್ನು ಉರುಳಿಸುವಂತೆ ಮೈಯನ್ನು ಕೊಡವಿ ಕಪಿಗಳನ್ನು ನೆಲಕ್ಕೆ ಉರುಳಿಸಿದನು. ಆಗ ಶ್ರೀರಾಮನು ಈ ರಾಕ್ಷಸನು ದುಷ್ಟನೆಂದು ಇನ್ನು ಕಾಲಹರಣ ಮಾಡುವುದು ಯುಕ್ತವಲ್ಲವೆಂದು ಚಿಂತಿಸಿ ತನ್ನ ಕೋದಂಡವನ್ನು ಎತ್ತಿ ಹಿಡಿದು ಕುಂಭಕರ್ಣನ ಕಡೆಗೆ ಧಾವಿಸಿದನು. ಅವನೊಡನೆ ಲಕ್ಷ್ಮಣನು ಹೋದನು. ಮಹಾಬಲವಂತನಾದ ಕುಂಭಕರ್ಣನು ದಿಗ್ಗಜದಂತೆ ಸಂಚರಿಸುತ್ತಾ ಕಪಿಗಳನ್ನು ಹಿಡಿಯುತ್ತಾ ಮಂದರ ಪರ್ವತದಂತೆ ಬೆಳಗುತ್ತಾ ನಾಲಿಗೆಯಿಂದ ರಕ್ತಸಿಕ್ತವಾದ ವಸಡುಗಳನ್ನು ಸವರುತ್ತಾ ಮಳೆಗಾಲದ ಮೇಘದಂತೆ ರಕ್ತವನ್ನು ಸುರಿಸುತ್ತಾ ಕಾಲ ಯಮನಂತೆ ವಾನರರನ್ನು ಸಂಹರಿಸುತ್ತಾ ಇದ್ದನು. ಬಳಿಕ ಶ್ರೀರಾಮನು ತನ್ನ ಕೋದಂಡವನ್ನು ಜೇಗೈಯಲು ಆ ಶಬ್ದವನ್ನು ಸಹಿಸಲಾರದೆ ಕುಂಭಕರ್ಣನು ರಾಘವನನ್ನು ಆಕ್ರಮಿಸಿದನು. ಅಷ್ಟರಲ್ಲಿ ವಿಭೀಷಣನು ಗದಾಪಾಣಿಯಾಗಿ ಅಣ್ಣನಾದ ಕುಂಭಕರ್ಣನ ಎದುರಿಗೆ ಯುದ್ಧಕ್ಕಾಗಿ ಬಂದು ನಿಂತನು. ಕುಂಭಕರ್ಣನು ಅವನನ್ನು ಕುರಿತು, ವಿಭೀಷಣ, ಹೊಡೆದಾಡುವುದಕ್ಕೆ ಸಿದ್ಧನಾಗು, ಕ್ಷತ್ರಿಯ ಧರ್ಮವನ್ನು ಆಶ್ರಯಿಸಿ ಯುದ್ಧಕ್ಕೆ ನಿಲ್ಲು. ಆದರೆ ನೀನು ರಾವಣನನ್ನು ಬಿಟ್ಟು ಶ್ರೀರಾಮನ ಪಕ್ಷಕ್ಕೆ ಬಂದು ಸೇರಿದ್ದು ಒಳ್ಳೆಯದೇ ಆಯಿತು. ಇದು ರಾಕ್ಷಸರಿಗೆ ಹಿತಕರವಾದ ಕಾರ್ಯವೇ ಸರಿ. ರಾಕ್ಷಸರಲ್ಲಿ ಸತ್ಯ ಧರ್ಮಗಳನ್ನು ಪಾಲಿಸತಕ್ಕವನು ನೀನೊಬ್ಬನೇ ಸರಿ. ಧರ್ಮದಲ್ಲಿ ಭಕ್ತಿ ಇರತಕ್ಕವರಿಗೆ ಯಾವ ಕಷ್ಟವೂ ಇರದು. ನಮ್ಮ ವಂಶದಲ್ಲಿ ನೀನಾದರೂ ಒಬ್ಬನು ಉಳಿದುಕೋ. ರಾಘವನ ಅನುಗ್ರಹದಿಂದ ನಮ್ಮ ರಾಜ್ಯವನ್ನು ನೀನೇ ಆಳುತ್ತೀಯೆ. ಈಗ ನೀನು ನನಗೆ ಎದುರಾಗಿ ನಿಲ್ಲಬೇಡ. ನಾನು ಕ್ರೋಧಾಂಧನಾಗಿದ್ದೇನೆ. ಯುದ್ಧ ಮಾಡುವಾಗ ನನಗೆ ಸ್ವಕೀಯರು ಪರಕೀಯರು ಎಂಬುದೇ ಗೊತ್ತಾಗುವುದಿಲ್ಲ. ತಮ್ಮ, ನಿನ್ನನ್ನು ನಾನು ರಕ್ಷಿಸಬೇಕಾಗಿದೆ. ನೀನು ದೂರ ಹೊರಟು ಹೋಗು ಎಂದು ನುಡಿದನು. ಆಗ ವಿಭೀಷಣನು, ಎಲೈ ವೀರಾಗ್ರಣಿ, ನಮ್ಮ ವಂಶವನ್ನು ಉಳಿಸುವುದಕ್ಕಾಗಿಯೇ ನಾನು ರಾವಣನಿಗೆ ಬುದ್ಧಿವಾದವನ್ನು ಹೇಳಿದೆ. ಯಾರು ನನ್ನ ಮಾತನ್ನು ಕೇಳದುದರಿಂದ ನಾನು ರಾಮನ ಪಕ್ಷವನ್ನು ಆಶ್ರಯಿಸಿದನು ಎಂದು ಹೇಳಿದನು. ಬಳಿಕ ವಿಭೀಷಣನು ದುಃಖದಿಂದ ಕಣ್ಣೀರು ಸುರಿಸುತ್ತಾ ದೂರದ ಒಂದು ಸ್ಥಳಕ್ಕೆ ಹೋಗಿ ಚಿಂತಾಕ್ರಾಂತನಾದನು. ಶ್ರೀರಾಮನು ಕುಂಭಕರ್ಣನನ್ನು ಕುರಿತು, ಎಲೈ ರಾಕ್ಷಸ, ನಾನೇ ರಾಮನೆಂಬ ಹೆಸರಿನವನು, ಧನುರ್ಧಾರಿಯಾಗಿ ನಿನಗೋಸ್ಕರ ಕಾದು ನಿಂತಿದ್ದೇನೆ. ಸ್ವಲ್ಪ ಹೊತ್ತಿನಲ್ಲಿ ನಿನಗೆ ಮರಣವಾಗುತ್ತದೆ ಎಂದು ನಿಶ್ಚಯಿಸು ಎಂದು ಕೇಳಿದನು. ಆಗ ಕುಂಭಕರ್ಣನು ಭಯಂಕರವಾಗಿ ಗುಡುಗಿದಂತೆ ನಕ್ಕು, ಎಲೈ ರಾಮ, ನಾನು ಯಾರೆಂದು ತಿಳಿದಿದ್ದೀಯೇ? ನಾನು ಕಬಂಧನಲ್ಲ, ವಿರಾಧನಲ್ಲ, ಖರನಲ್ಲ. ನಾನು ವಾಲಿಯೂ ಅಲ್ಲ, ಮಾರೀಚನೂ ಅಲ್ಲ. ನಾನು ಕುಂಭಕರ್ಣ.
ಈ ನನ್ನ ಘೋರವಾದ ಮುದ್ಗರವನ್ನು ನೋಡು. ಇದೊಂದರಿಂದಲೇ ನಾನು ದೇವ ದಾನವರೆಲ್ಲರನ್ನೂ ಜಯಿಸಿದ್ದೇನೆ. ನನ್ನ ಕಿವಿ ಮೂಗುಗಳು ಕತ್ತರಿಸಿ ಹೋಗಿವೆ ಎಂದು ಅವಮಾನ ಪಡಬೇಡ. ಇವುಗಳಿಲ್ಲದ್ದರಿಂದಲೇ ನನಗೆ ಯಾವ ಬಾಧೆಯೂ ಆಗುತ್ತಿಲ್ಲ. ನಿನ್ನ ಪರಾಕ್ರಮವನ್ನು ಈಗ ತೋರಿಸು. ನಿನ್ನ ಬಲ ಪರಾಕ್ರಮಗಳನ್ನು ಒಂದು ಸಲ ನೋಡಿ ಆಮೇಲೆ ನಿನ್ನನ್ನು ಭಕ್ಷಿಸುತ್ತೇನೆ ಎಂದು ಹೇಳಿದನು. ಆಗ ರಾಘವನು ತನ್ನ ನಿಶಿತವಾದ ಬಾಣಗಳನ್ನು ಕುಂಭಕರ್ಣನ ಮೇಲೆ ಬಿಡಲು ಅವನು ಸ್ವಲ್ಪವೂ ವ್ಯಥೆಪಡಲಿಲ್ಲ. ವಜ್ರಾಯುಧಗಳಂತಿದ್ದ ಯಾವ ಬಾಣಗಳು ಸಪ್ತ ಸಾಲ ವೃಕ್ಷಗಳನ್ನು ಭೇದಿಸಿದವು, ಯಾವ ಬಾಣವು ವಾನರೇಶ್ವರನಾದ ವಾಲಿಯನ್ನು ಸಂಹರಿಸಿತು, ಅಂತ ತೀಕ್ಷ್ಣ ಬಾಣಗಳು ಎಷ್ಟು ಪ್ರಯೋಗಿಸಿದರೂ ಕುಂಭಕರ್ಣನು ಚಲಿಸಲಿಲ್ಲ. ಅವನಿಗೆ ಯಾವ ಪೀಡೆಯೂ ಆದಂತೆ ಕಾಣಲಿಲ್ಲ. ಅವನು ಶ್ರೀರಾಮನ ಬಾಣಗಳನ್ನು ಮುದ್ಗರದಿಂದ ಹೊಡೆದು ಉರುಳಿಸುತ್ತಿದ್ದನು. ಆಗ ಶ್ರೀರಾಮನು ಕೋಪಗೊಂಡು ವಾಯವ್ಯಾಸ್ತ್ರವನ್ನು ಪ್ರಯೋಗಿಸಿ ಮುದ್ಗರವನ್ನು ಹಿಡಿದಿದ್ದ ಕುಂಭಕರ್ಣನ ಬಲಗೈಯನ್ನು ಕತ್ತರಿಸಲು ಆ ಕೈಯು ನೆಲದ ಮೇಲೆ ಬೀಳುವಾಗ ಎಷ್ಟೋ ಮಂದಿ ವಾನರರನ್ನು ಸಂಹರಿಸಿತು. ಆಗ ವಾನರರು ದಿಕ್ಕುಗೆಟ್ಟು ದೂರಕ್ಕೆ ಓಡಿ ಹೋಗಿ ಶ್ರೀರಾಮನಿಗೂ ಕುಂಭಕರ್ಣನಿಗೂ ನಡೆಯುತ್ತಿದ್ದ ಘೋರ ಸಂಗ್ರಾಮವನ್ನು ನೋಡುತ್ತಾ ನಿಂತರು. ಆಗ ಕುಂಭಕರ್ಣನು ಗಟ್ಟಿಯಾಗಿ ಕೂಗಿ ಎಡಗೈಯಿಂದ ಒಂದು ವೃಕ್ಷವನ್ನು ಕಿತ್ತುಕೊಂಡು ರಘುನಾಥನನ್ನು ಅಟ್ಟಿಸಿಕೊಂಡು ಬರಲು ರಘುನಾಥನು ಇಂದ್ರಾಸ್ತ್ರವನ್ನು ಪ್ರಯೋಗಿಸಿ ವೃಕ್ಷ ಸಹಿತವಾದ ಅವನ ಎಡಗೈಯನ್ನು ಕತ್ತರಿಸಿ ಹಾಕಿದನು. ಭಯಂಕರವಾದ ಪರ್ವತಾಕಾರದ ಭುಜವು ನೆಲಕ್ಕೆ ಬೀಳುವಾಗ ಕಪಿಗಳನ್ನು ರಾಕ್ಷಸರನ್ನು ಅನೇಕ ವೃಕ್ಷಗಳನ್ನು ಕೆಳಕ್ಕೆ ಉರುಳಿಸಿತು. ತೋಳುಗಳೆರಡೂ ಭಿನ್ನವಾಗಲು ಕುಂಭಕರ್ಣನು ವಿಕಾರವಾಗಿ ಗರ್ಜಿಸುತ್ತಾ ಶ್ರೀರಾಮನನ್ನು ನುಂಗುವುದಕ್ಕೋಸ್ಕರ ಅಟ್ಟಿಸಿಕೊಂಡು ಬರಲು ಶ್ರೀರಾಮನು ಎರಡು ಅರ್ಧಚಂದ್ರಾಕಾರದ ಅಸ್ತ್ರಗಳನ್ನು ಪ್ರಯೋಗಿಸಿ ಕುಂಭಕರ್ಣನ ಎರಡು ಪಾದಗಳನ್ನು ಕತ್ತರಿಸಿ ಕೆಡಹಿದನು. ಹೀಗೆ ಪಾದಗಳು ಕೈಗಳು ಕತ್ತರಿಸಿ ಹೋಗಲು ಕುಂಭಕರ್ಣನು ಬಡಬಾಗ್ನಿಯಂತಿದ್ದ ತನ್ನ ಬಾಯನ್ನು ತೆರೆದುಕೊಂಡು ಆಕಾಶದಲ್ಲಿ ರಾಹುವು ಪೂರ್ಣ ಚಂದ್ರನನ್ನು ನುಂಗುವುದಕ್ಕೆ ಬರುವಂತೆ ಶ್ರೀರಾಮನನ್ನು ನುಂಗಬೇಕೆಂದು ನುಗ್ಗಿ ಬಂದನು. ಶ್ರೀರಾಮನು ಕೂಡಲೇ ಅಸಂಖ್ಯಾತ ಬಾಣಗಳನ್ನು ಬಿಟ್ಟು ಕುಂಭಕರ್ಣನ ಬಾಯಿಯು ತುಂಬಿ ಹೋಗುವಂತೆ ಮಾಡಲು ಕುಂಭಕರ್ಣನಿಗೆ ಮಾತನಾಡಲು ಸಾಧ್ಯವಾಗದೆ ಕಷ್ಟದಿಂದ ಹೂಂಕಾರ ಮಾಡುತ್ತಿದ್ದನು. ಆಗ ಶ್ರೀರಾಮನು ಬ್ರಹ್ಮದಂಡದಂತೆಯೂ ಯಮನ ಕಾಲದಂಡದಂತೆಯೂ ಸಿಡಿಲಿಗೆ ಸಮಾನವಾಗಿಯೂ ಸೂರ್ಯನಂತೆ ಪ್ರಜ್ವಲಿಸತಕ್ಕದಾಗಿಯೂ ಇದ್ದ ಇಂದ್ರಾಸ್ತ್ರವನ್ನು ಧನುಸ್ಸಿಗೆ ಹೂಡಿ ಕುಂಭಕರ್ಣನ ಮೇಲೆ ಬಿಡಲು ಆ ಘೋರವಾದ ಬಾಣವು ವೇಗದಿಂದ ಹೋಗಿ ಕುಂಭಕರ್ಣನ ತಲೆಯನ್ನು ಕತ್ತರಿಸಿತು. ಆಕಾಶಕ್ಕೆ ಹಾರಿದ ಆತನ ಶಿರಸ್ಸು ಕುಂಡಲಗಳಿಂದ ಅಲಂಕೃತವಾದ್ದರಿಂದ ಎರಡು ಪುನರ್ವಸು ನಕ್ಷತ್ರಗಳ ಮಧ್ಯದಲ್ಲಿರುವ ಚಂದ್ರನಂತೆ ತೋರಿತು. ಅದು ಕೆಳಕ್ಕೆ ಬೀಳುವಾಗ ಲಂಕಾನಗರದ ಕೋಟೆಯನ್ನು ಗೋಪುರವನ್ನು ಮುರಿದು ಪುಡಿ ಮಾಡಿತು.
ಕುಂಭಕರ್ಣನ ಶಿರೋರಹಿತವಾದ ರುಂಡವು ನೆಲಕ್ಕೆ ಉರುಳುವಾಗ ಓಡುತ್ತಿದ್ದ ಸಾವಿರಾರು ಕಪಿಗಳನ್ನು ತನ್ನ ಭಾರದಿಂದಲೇ ಜಜ್ಜಿ ಹಾಕಿತು. ಅನಂತರ ಆ ದೇಹವು ಸಮುದ್ರಕ್ಕೆ ಬಿದ್ದು ಅಲ್ಲಿದ್ದ ಮೀನು ಮತ್ತು ಜಲಚರ ಪ್ರಾಣಿಗಳನ್ನು ಸಂಹರಿಸಿತು. ಈ ರೀತಿಯಲ್ಲಿ ಸಜ್ಜನರಿಗೆ ಶತ್ರುವಾದ ಕುಂಭಕರ್ಣನು ರಾಮಬಾಣದಿಂದ ಹತನಾಗಿ ಬೀಳಲು ಅದನ್ನು ನೋಡುತ್ತಿದ್ದ ದೇವತೆಗಳು ಆನಂದದಿಂದ ಜಯ ಜಯ ಎಂದು ಶ್ರೀರಾಮನನ್ನು ಸ್ತೋತ್ರ ಮಾಡಿದರು. ದೇವರ್ಷಿಗಳು, ಮಹರ್ಷಿಗಳು, ಯಕ್ಷರು, ಗಂಧರ್ವರು ಮೊದಲಾದ ಸಮಸ್ತ ಸತ್ಪುರುಷರು ಸಂತೋಷವನ್ನೈದಿದರು. ಆಗ ರಾಕ್ಷಸರು ಕುಂಭಕರ್ಣನ ವಧೆಯನ್ನು ಕಂಡು ದುಃಖದಿಂದ ಹಾಹಾಕಾರ ಮಾಡಿದರು. ವಾನರರ ಮುಖಗಳು ಅರಳಿದ ತಾವರೆಗಳಂತೆ ಆನಂದದಿಂದ ಹಿಗ್ಗಿದವು. ಮಹಾಪರಾಕ್ರಮಿಯು ಭಯಂಕರನು ದುರ್ಧರ್ಷನೂ ಆದ ವೈರಿಯನ್ನು ಕೊಂದೆನೆಂದು ವಾನರರು ರಘುನಾಥನನ್ನು ಪೂಜಿಸಿದರು. ಈ ಪ್ರಕಾರ ಭರತಾಗ್ರಜನಾದ ರಘುನಾಥನು ದೇವೇಂದ್ರನು ವೃತ್ರಾಸುರನನ್ನು ಸಂಹರಿಸಿದಂತೆ ಮಹಾಬಲಶಾಲಿಯಾದ ಕುಂಭಕರ್ಣನನ್ನು ಯುದ್ಧದಲ್ಲಿ ಸಂಹರಿಸಿ ಸಕಲ ವಾನರರನ್ನು ಸಂತೋಷಪಡಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.